ಇವಾಗ ಮಾಮೂಲಿ ಆ್ಯಸ್ ಯೂಶುವಲ್ ನನ್ನ ಬೆಳಗ್ಗೆ ಹೊತ್ತು ನನ್ನ ಒಂದು ಜೀರಾ ನೀರು ವಾಟ್ರ್ ಕುಡಿಯೋಕ್ಕೆ ಇಟ್ಟಿದ್ದೀನಿ. ಇನ್ನೇನು ರೆಡಿ ಮಾಡ್ಕೋತಾ ಇದೀವಿ. ಬೇಕು ಹೆಂಗಿದೆ ಮಗ, ನಿದ್ರೆ ಬಂತಾ? ಯಾಕೆ ಮಗ
ನಾಲ್ಕರಿಂದ ಐದುವರೆ ಅಷ್ಟೇ.
ಇನ್ನೆಷ್ಟು ಅವ್ರು ನಿದ್ರೆ ಮಾಡ್ತೀಯಾ?
ಇಲ್ಲಿ ಇದಿದೆಯಲ್ಲ, ಹಿಂಗ್ ಬಂದು ಹಿಂಗ್ ಬಂದು ಹಿಂಗಿದೆ.
ಏನು ಸ್ಲೋಪಾ?
ಸ್ಲೋಪ್ ಅಲ್ಲ, ಹಳ್ಳ ಐತೆ.
ಅದ ಬೆಡ್ಡ? ಹಾಂ,
ಬೆನ್ನು ತಿಕ ನೋವು, ಮುಖ ನೋವು ಎಲ್ಲ ಕಡೆ ನೋವು.
ಐದು ಅವರ್ ನಿದ್ರೆ ಮಾಡಿ ಇನ್ನೇನು ಇನ್ನೆಷ್ಟೋ ಮಾಡ್ತಾರಲ್ಲ.
ಇಲ್ಲ ಲೋ, ಎಷ್ಟೊತ್ತು ಎದ್ದಿದ್ದೀನಿ ಗೊತ್ತೇನೋ? ಬೆಡ್ ಬೇರೆ ಸೆಟ್ ಆಗ್ತಲ್ಲ, ಏನು ಮಾಡೋದು ಗೊತ್ತಾಯ್ತಲ್ಲ.
ಏನಾಗುತ್ತೆ ಫುಲ್ಲು ಇಬ್ನಿ ಬಿದ್ದುಬಿಟ್ಟೈತಲ್ಲ ಫುಲ್ಲು ಟಾರ್ಪಲ್ ಮೇಲೆ ನೋಡಿ.
ನೋಡಿ, ದಿಂಬಿಲ್ಲ, ಜಾಕೆಟ್ ಹಾಕೊಂಡು. ಹ್ಞೂ
ಪಾ ಇಬ್ನಿ ಇನ್ನೊಂದು ಸ್ವಲ್ಪ ಬಿಸಿಲು ಬಂದರೆ ಐದು ನಿಮಿಷ ಹೊಡೋಯ್ತದೆ. ಒಳ್ಳೆ ನಿದ್ರೆ ಆಯ್ತು ನನಗಂತೂ, ಸಾಕು. ಒಂದು ಐದು ಆರು ಅವರ್ ನಿದ್ರೆ ಆದರೆ ಇನ್ನೆಷ್ಟು ಮಾಡೋಕ್ಕಾಗತ್ತೆ ಕ್ಯಾಂಪಿಂಗಲ್ಲಿ. ಇದೇನು ಲಕ್ಸುರಿ ಫುಲ್ಲು. ರಾತ್ರಿ ಎಲ್ಲ ಇನ್ನೂ ಕ್ಲೀನ್ ಮಾಡಬೇಕು. ಒಳ್ಳೆ ಎರಡು ದಿಂಡು ಕ್ಯಾ ಫೈರ್ ಕ್ಯಾಂಪ್ ಹಾಕ್ಕೊಂಡಿದ್ದು ಆಲ್ರೆಡಿ ಖಾಲಿ ಆಗ್ಬಿಟ್ಟೈತೆ ಅದು. ಇಬ್ನಿ ಬಿದ್ದ ತಕ್ಷಣ ಇನ್ನೇನು ಸೂರ್ಯಾಜಿ ಫಾರ್ ವೈಟಿಂಗ್ ನೋಡೋದಿಲ್ಲ ಡ್ರೋನ್ ಶಾಟಲ್ಲಿ. ಸೂರ್ಯಾಜಿ ಇನ್ನೇನು ಎದ್ದೇಳ್ತಾ ಇದ್ದಾರೆ, ಬರ್ಲಾ ಬರ್ಲಾ ಬಾಯ್ಸ್ ಬರ್ಲಾ ಬಾಯ್ಸ್ ಅಂತ. ನಮ್ಗೆ ಗುಡ್ಡ ಇರೋದ್ರಿಂದ ಗೊತ್ತಾಗ್ತಿಲ್ಲ ಅಷ್ಟೇ. ಸೊ ಈ ಜಾಗ ಬಂದು ಗೊತ್ತಿಲ್ಲ, ನೆನ್ನೆ ಬಂದಿದ್ದು. ಲೆಫ್ಟ್ ಹೋದ ಯಾವುದೋ ಫ್ಲ್ಯಾಟ್ ಲ್ಯಾಂಡ್ ಹುಡುಕ್ತಾ ಇದೆ. ಆ್ಯಕ್ಚುಲಿ ನಮಗೆ ಬೇಕಾಗಿರೋದೇ ಫ್ಲ್ಯಾಟ್ ಲ್ಯಾಂಡ್, ಏನೇ ಕ್ಯಾಂಪಿಂಗ್ ಮಾಡಬೇಕು ಅಂದ್ರೂ. ಎಲ್ಲಿದ್ದೀವಿ ಅಂದರೆ ಸಕಲೇಶ್ಪುರ ನಿಯರ್ ಶಿರಾಡಿ ಘಾಟ್ ಹತ್ರನೇ ಇದ್ದೀವಿ. ಅಂದರೆ ಇದು ಇಲ್ಲೆಲ್ಲೋ ಹಾರನ್ ಸೌಂಡು ಗಾಡಿಗಳ್ದು, ರಾತ್ರಿ ಎಲ್ಲ ಡ್ಯೂಟಿ ಗುರು ನಮಗೆ. ಫುಲ್ಲು ಹಾರನ್ ಸೌಂಡು, ಆಮೇಲೆ ಟ್ರೈನ್ ಸೌಂಡು. ಸ್ವಲ್ಪ ಹೊತ್ತು ಬಂತು, ಅಯ್ಯೋ ಇದೇನು ಗುರು ಒಳ್ಳೆ ಯಾವುದೋ ರೈಲ್ವೆ ಟ್ರ್ಯಾಕ್ ಹತ್ರ ಮನೆ ಮಾಡ್ಕೊಂಡಂಗೆ ಆಯ್ತಲ್ಲ ಅನ್ನೋ ಥರ ಫೀಲ್ ಆಯ್ತು ನನಗೆ. ಆಮೇಲೆ ಸ್ವಲ್ಪ ನಿದ್ರೆ ಬರೋ ಸ್ಟಾರ್ಟ್ ಆಯಿತು ನೋಡಿ. This is tent ರೈತು ತಾರು ಸೂಪರ್. ಯಾವುದೇ ಕ್ಯಾಂಪಿಂಗ್ ಜಾಗದಲ್ಲೂ ಅಷ್ಟೇ ನೀವು ಫ್ಲ್ಯಾಟ್ ಜಾಗಗಳನ್ನ ಹುಡುಕ್ಬೇಕು. ಮತ್ತು ರಿವರ್ ಇರೋ ಜಾಗ, ನೀರಿರೋ ಜಾಗದಲ್ಲಿ ಇದ್ಬಿಟ್ರೆ ನಿಮಗೆ ಫುಲ್ಲು ಏನು ಬೇಕಾ ಸಿಗುತ್ತೆ. ಇವತ್ತು ನೀರಿಲ್ಲ, ನಾವು ತಂದಿರೋ ಕು ಟೆನ್ ಲೀಟರ್ಸ್ ವಾಟ್ರಲ್ಲಿ ಎಲ್ಲ ಮ್ಯಾನೇಜ್ ಆಯಿತು. ಈಗ ಬೆಳಗ್ಗೆನೇ ಎಲ್ಲರೂ ಹೋಗಬೇಕು, ನೋಡೋಣ ಅಲ್ಲಿಗೆ ತರೋಣ ಅಂತ. ಇಲ್ಲೆಲ್ಲೋ ಐತೆ ಘಾಟ್ ಸೆಕ್ಷನ್, ಕಾಣಿಸ್ತಾ ಇಲ್ಲ ಅದು. ನೋಡಿ ಸಿಂಪಲ್ ಝೂಮ್ ಹಾಕ್ತೀನಿ. ರಾತ್ರಿ ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ. ಅಲ್ಲಿ ಅಲ್ಲಿದೆ ಅಲ್ಲಿದೆ. ಓ ಅಲ್ಲಿ ಒಂದಿಲ್ಲಿ. ಓ ಇಲ್ಲಿ ನೋಡಿ, ಇದೇ ಇದು ಶಿರಾಡಿ ಘಾಟ್. ಇದು ಶಿರಾಡಿ ಘಾಟ್ ಅಂದರೆ ಯಾವುದೋ ಕಡೆ ಲೆಫ್ಟ್ ಸೈಡಲ್ಲಿ ಇದ್ದೀವಿ. ಒಳ್ಳೆ ಮಿಸ್ಟ್ ನಡೀತಾ ಇದೆ. ನಡೀಲಿ ನಡೀಲಿ, ನಮ್ಮದು ಪ್ರಿಪೇರ್ ಆಗಲಿ. ನೋಡಿ ತೋರಿಸಿಲಿ, ಏನು ಬೈ ಇದು ಡಸ್ಟ್ಬಿನಾ
ಕೊಲ್ಯಾಪ್ಸಬಲ್ ಟಾಯ್ಲೆಟ್ ಅಂತೆ.
ಟಾಯ್ಲೆಟಾ?
ಹಾ ಏ ಗುರು, ಯಾವ್ದೋ ಯೂಸ್ ಮಾಡಿರೋದು ಕೊಟ್ಬಿಡೋರು ಗುರು, ಒಳಗಡೆ ಕೂದ್ಲೆಲ್ಲ ಐತೆ.
ಹಾಂ, ಎಲ್ಲಿ?
ಇಲ್ಲಿ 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 ಸೀಟ್ ಮೇಲೆ.
ಓ ನಾಳೆ ಟೆಸ್ಟ್ ಮಾಡಿತ್ತಾನೆ ಬೈ ಇವನು ನಮ್ಮ ಗೋಪಾಲಾಗಿ ನೋಡಿ. ಇವನು ಎಂತ ಕಂಫರ್ಟ್ ಹೇಳದ್ನಲ್ಲ ಬರ್ಬೇಕಾರೆ ಒಂದು ಹಿಡಿಯಲ್ಲಿ ನಾನು ಇದ್ರ ರಾಜನ್ ಥರ ಇರ್ಬೇಕು, ಬಾತ್ರೂಮಲ್ಲೂ ರಾಜನ್ ಥರ ಇರ್ಬೇಕು ಅಂತ. ನೋಡಿ ಏನ್ ತೋರ್ಸು ಮಗ ಇದು. ಇವಾಗ ಇದ್ರಲ್ಲಿ ಹಾಕೊಂಡು ಕುತ್ಕೊಳ್ಳೋದು.
ಓ ಹೆಂಗೆ ಅಂದ್ರೆ ಇದು
ಹೆಂಗೆ ಇದು ಡೆಮೋ ಕೊಟ್ಬಿಡಿ ಹೆಂಗೆ ಅಂದ್ರೆ.
ಹ್ಮ್
ಹ್ಮ್ ಬಾ ಒಂದ್ಸಲಿ ಕುತ್ಕೊಂಡು ತೋರ್ಸು, ಬಟ್ ಮಾಡಬೇಡ.
Very easy. So first setup ಮಾಡಿ ನೀವು ಆಲ್ರೆಡಿ ನೋಡಿದೀರಾ.
ಹಾ
ಸೊ ಸೆಟಪ್ ಮಾಡಿದ್ಮೇಲೆ ಈ ತರ ಓಪನ್ ಬಿಟ್ಟು, ಇದು biodegradable cover,
ಹಾ ಹಾ
ಹಾ
normal dustbin dustbin cover ಅನ್ಕೋಬೇಡಿ.
ಅಲ್ಲ ಇದು okay okay.
This is biodegradable. ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ನಿಮ್ ನಿಮ್ ವೇಸ್ಟ್ ಹಾಕಿ ಹಳ್ಳ ತೋಡಿ ಒಳಗಡೆ ಹಾಕಿದ್ರೆ ಅದ್ರ ಜೊತೆ ಇದು ಕರ್ಗೋಗುತ್ತೆ.
ಹ್ಮ್
But what is more important,
ಯಾವ್ದು ಈಗ ಪೇಪರ್ ಕರ್ಗೋಗುತ್ತಾ?
ಹಾ ಇದು ಕರ್ಗೋಗುತ್ತೆ.
ಹ್ಞೂ, biodegradable.
What is more important ಅಂದ್ರೆ
ಹಾ
ಇವಾಗ ಈ ಕವರ್ ಒಂದು ಎತ್ಕೋತಾ ಇದ್ದೀನಿ, ಏನಾ
ಏ ಅಡಿಗೆ ಮಾಡೋ ಜಾಗದಲ್ಲಿ ಇಡ್ಬೇಡ.
ನಾ ಇನ್ನ ಮಾಡಿಲ್ಲ, ಇನ್ನ ಓಪನಿಂಗ್ ಸೆರೆಮನಿನೂ ಆಗಿಲ್ಲ.
ಅಲ್ಲ, ಆದ್ರೂ ಅದು ಒಂಥರ ಅದ್ ಅದ್ ಅದೇ ಫೀಲೇ ಕೊಡ್ತಾ ಇರ್ತದೆ, ಏನೇ ಅದ್ರದ್ದು ಐಟಮ್ ಎಲ್ಲ.
ಲೇ ಮತ್ ಅಷ್ಟೊಂದು ಓಪನ್ ಮೈಂಡ್ ಇಲ್ಲ ಅಂದ್ರೆ ಹೆಂಗ ಕ್ಯಾಂಪಿಂಗ್ ಮಾಡ್ತೀರಾ?
ಅಲ್ಲ ಗುರು, ಅಲ್ಲೆಲ್ಲ ಇಡ್ಬೇಡ ಅಂದಿದ್ದು.
ಹೇಳ್ರು ಹೇಳ್ರಿ, ವಿಡಿಯೋಲ್ ಬರ್ತಿದ್ದೀರಾ ಹೇಳ್ರಿ.
ಹ್ಮ್ ಆಯ್ ಅಲ್ಲಿ ಇಡ್ಬೇಡ ಕಣ, ಅಲ್ಲಿಂದ ಚೇರ್ ಐತೆ ಅದ್ರ ಮೇಲೆ ಇಡ.
ಟೂ ಫೈಟ್ ಇವಾಗ ಇಲ್ಲಿ ಈ ಕಡೆ ಎರಡು.
ಯಾರು ಲೇ, ಯಾರ ಮಗ?
ಲೇ ನಾವ್ ಅಲ್ಲಿ ಅಡಿಗೆ ಮಾಡಕ್ಕೆ ಬೆಳಿಗ್ಗೆ ನೀರ್ ಕಾಯ್ಸಕ್ ಇಕ್ಕಿದೀವಿ.
ಸರಿ ಹೋಗ. So coming to the topic,
Okay, ಬೇಗ ಬೇಗ ಮಾಡು.
ಇದನ್ನ
ಹಾ, ಮಾಮೂಲಿ ಡಸ್ಟ್ಬಿನ್ ಬಿಡಕ್ ಹಾಕೋದು, ಮಾಮೂಲಿ ಡಸ್ಟ್ಬಿನ್ ತರನೇ.
ಇನ್ನ ಡಸ್ಟ್ಬಿನ್ ಒಳಗಡೆ ಹಾಕೋತಾರ ಹಾಕೊಂಡ್ಬಿಡೋದು, ಹಿಂಗ್ ಹಾಕಿ
ಹಾ
ಈ ತರ ಹಾಕಿ ಸೆಟ್ ಮಾಡ್ಬಿಡೋದು.
ಹ್ಮ್
ಹಾ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ.
ಓ ಸೂಪರ್ ಲೇ, ಮಾಮೂಲಿ ಡಸ್ಟ್ಬಿನ್ ತರ ಅಷ್ಟೇ.
ಹಿಂಗ್ ಹಾಕಿದ ತಕ್ಷಣ ಇದಿದೆಯಲ್ಲ, ಇದನ್ನ ಇದ್ರ ಮೇಲೆ ಹಾಕೊಂಡ್ಬಿಡಿ.
ಹಾ, ಕ್ಲೋಸ್ ಅಷ್ಟೇ.
ಅವಾಗ ಆರಲ್ಲ
ಕವರ್ ಬರಲ್ಲ ಆರಲ್ಲ.
ಹಾ, ಆರಲ್ಲ.
ಆರಲ್ಲ ಎಗರಲ್ಲ, ಆಯ್ತಾ?
ಹಾ ಹಾ
ನಾವು this is looking like your commode.
S ಆಯ್ತು.
Next important thing, ಒಂದ್ ನಿಮಿಷ, ಇಂಪಾರ್ಟೆಂಟ್ ಥಿಂಗ್ ನಾನೇನ್ ಮಾಡ್ತೀನಿ ಇವಾಗ, ಎರಡು ತರನು ಮಾಡ್ಬೋದು.
ಸರಿ ಕುತ್ಕೋ, ಆಯ್ತು, ಮಾಡ್ಬೇಡ ಅಷ್ಟೇ, ಏನೋ ಮಾಡ್ಬೇಡ ಈಗ.
ಪೌಡರ್ ಹಾಕಿ ಕೂತ್ಕೋಬೋದು, ಕೂತ್ಕೊಂಡು ಮಾಡಿದ್ಮೇಲೆ ಪೌಡರ್ ಹಾಕ್ಬೋದು.
ಹಾ, ಓ
ನೀವು ಕೇಳ್ತೀರಾ ಪೌಡರ್ ಏನಕ್ಕೆ ಅಂತ, ನಾನು ಇವಾಗ ಹೇಳ್ತೀನಿ.
ಹಾ
ಓ ಕಾಫಿ ಮಾಡ್ದಂಗೆ.
ಇವಾಗ ನಾನು ಆರಾಮಾಗಿ ಇವಾಗ ಕೂತ್ಕೊಂಡ್ಬಿಟ್ರೆ ಗ್ಯಾರಂಟಿ ಬಂದ್ಬಿಡುತ್ತೆ.
ಓ ಏಯ್ ಬೇಡ ಕೊಡು.
ಸೊ ಹಿಂಗ್ ಕೂತ್ಕೊಂಡು ಎಲ್ಲ ಮಾಡಿ ಮಾಡಿರ್ತೀನಲ್ಲ,
ಹಾ
ಹಾ
ನೋಡಿ ಇವನೆಲ್ಲ
ಹಿಂಗ ಒಂದು ಪ್ಯಾಕೆಟ್ ತಗೊಳೋದು,
ಪೌಡರ್ ತೋರಿಸಿದ್ವಿ.
ಇದು ಒಂದ್ ಪ್ಯಾಕೆಟ್ ಇದ್ದಂಗೆ ಐತೆ,
ಆ ಇರ್ಬೋದೇನೋ,
ಮ್ಯಾಗಿ ಮ್ಯಾಗಿ ಪ್ಯಾಕೆಟ್
ಮ್ಯಾಗಿ ಪ್ಯಾಕೆಟ್. ಓ ಕರೆಕ್ಟ್.
ಬಟ್ ಇದಕ್ಕೆ ಪೂಜಲ್ ಅಂತಾರೆ,
ಪೂಜಲ್ ಪೂಜಲ್
ಪೂಜಲಾ?
ಪೂಜಲ್ ಆಯ್ತಾ?
ಓಕೆ ಪೂ ಪೂಜಲ್.
ಹಾ ಪೂಜಲ್ ಅಂತಾರೆ.
ಪೂಜಲ್.
ಹ್ಮ್
ಇದನ್ನೇನ್ ಮಾಡ್ಬೇಕು, ನಿಮ್ ಕೆಲಸ ಆಗಿದ ತಕ್ಷಣ ಹಿಂಗ್ ಓಪನ್ ಮಾಡಿ ಪೌಡ್ರನ್ನ ಇದ್ರ ಮೇಲೆ ಹಾಕಿದ್ರೆ ಹಿಂಗೆ ಎರಡೇ ನಿಮಿಷ, ಎರಡರಿಂದ ಐದ್ ನಿಮಿಷ ನೀವು ಹಾಕಿದ್ಮೇಲೆ ಅದ್ರೊಳಗಡೆ ಕವರ್ನ ತೆಗೆದ್ಬಿಟ್ಟು ಕಟ್ಬಿಟ್ಟು ಒಂದ್ ಕಡೆ ಇಡ್ಬೇಕು.
ಹಾ, ಹಾಕಿ ಬೂದಿ ಆಗೋಯ್ತದೆ ಎರಡೇ ನಿಮಿಷ. ವಾವ್.
ಹ್ಮ್ ಹ್ಮ್
ಮೂರ್ ಮೂರ್ ನಿಮಿಷದಿಂದ ಐದ್ ನಿಮಿಷ ಆದ್ಮೇಲೆ ಫುಲ್ ಜೆಲ್ ಆಗಿ
ಹ್ಮ್
ಹ್ಮ್
ನಿಮ್ಗೆ ಓಡರು ಬರಲ್ಲ, ಓಡರ್ಲೆಸ್.
ಓ ಸ್ಮೆಲ್ಲು ಬರಲ್ಲ. ಓಕೆ ಓಕೆ
ಪ್ಲಸ್ ಇದು ಯಾವ ಫ್ಲೇವರ್ ಅಂದ್ರೆ ಮೋಸ್ಟ್ಲಿ ಲೆಮನ್ ಇಲ್ಲ ಯಾವ್ದೋ ಇರುತ್ತೆ,
ಹಾ,
ಹ್ಮ್ ಹ್ಮ್
ನಿಮ್ಗೆ ಆ ಆ ಸ್ಮೆಲ್ಲೇ ಬರುತ್ತೆ.
ಎಂತ ಕಾಲ ಬಂದ್ಬಿಡ್ತು
ಹಾ ಹಾ ಹಾ
ಪ್ಲಸ್ ನೀವು ಅದನ್ನ ಹಳ್ಳ ತೋಡಿ ಒಳಗಡೆ ಹಾಕ್ಬಿಟ್ರೆ
ಗುರು
ಹಾ ಅಲ್ಲೇ
it will become ಗೊಬ್ಬರ,
ನೋಡಿ.
ಗೊಬ್ಬರ
ಟೆಕ್ನಾಲಜಿಯಾ ಟೆಕ್ನಾಲಜಿಯಾ
literally fertiliser with cover.
with cover ಅದು. ಓ ಸೂಪರ್ ಸೂಪರ್ ಬ್ರೋ.
ಏನ್ ಬೈ, ಟೆಕ್ನಾಲಜಿಯಾ ಟೆಕ್ನಾಲಜಿಯಾ
So this is totally natural, nature friendly.
ಯಪ್ಪ. ಹ್ಮ್
ಇಲ್ಲಿ ಯಾವುದೇ ತರದ್ದು ಪ್ಲಾಸ್ಟಿಕ್ ಯೂಸ್ ಆಗಿಲ್ಲ, ಕಂಪ್ಲೀಟ್ಲಿ good for nature.
ಹೌದು. Super.
Super.
ಅದೇ ಮಗ, ಈಗ ಇಷ್ಟು ನೋಡಿ, ಇದು ವಿಡಿಯೋ ನೋಡಿ, ತುಂಬಾ ಜನಕ್ಕೆ ಟಾಯ್ಲೆಟ್ ಸಮಸ್ಯೆ ಇರ್ತದೆ. ಅಂದ್ರೆ ಎಲ್ಲಾರು ಕ್ಯಾಂಪಿಂಗ್ ಮಾಡಕ್ ಏನಕ್ಕೆ ಹಿಂದೇಟ್ ಹಾಕ್ತೀರಾ ಅಂದ್ರೆ ನಮ್ಗೆ ಟಾಯ್ಲೆಟ್ ಸಿಗಲ್ಲ ಅಂತ ಹೇಳ್ತೀರಾ. ನೋಡಿ, ಇದು ಬೆಸ್ಟ್. ಎಷ್ಟು ಮಗ ಇದು ಐಟಮ್?
ಅದಕ್ಕೆ ನಾನು ಒಬ್ಬ ಕಾರಣ. ನಾನು ಬರ್ತಾನೆ ಇಲ್ಲ ಯಾವ ಕ್ಯಾಂಪಿಂಗ್ ರೈಡ್ ಹಾಕಿದ್ರು.
ಹಾ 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 ಈಗ ಸರಿ, ಇದ್ರ ಪ್ರೈಸ್ ಎಷ್ಟು?
ಏನಕ್ಕೆ ಹೇಳಿ, ನನ್ನ ಹತ್ರ ಕಮೋಡ್ ಇರ್ಲಿಲ್ಲ, ಕುಂತ್ಕೊಳಕ್ಕಾಗಲ್ಲ ಆಕ್ಸಿಡೆಂಟ್ ಆದ್ಮೇಲಿಂದ. ಇದ್ರ ಪ್ರೈಸು ಇವಾಗ ಸೇಲ್ ನಡೀತಿದೆ ಎರಡು ಸಾವಿರ. ನಾರ್ಮಲ್ ಆಗಿ ಇದು ಎರಡು ಮೂರು ಸಾವಿರ
ಡೆಕಾತ್ಲಾನ್ ಅಲ್ಲ, ಎಲ್ಲ ಕಡೆ ಸಿಗುತ್ತಾ?
ಇಲ್ಲ, ಅವನು Amazon.
Amazon ಇದು.
Amazon.
This is Chinese product only,
hmm
Okay.
but ನಿಮ್ ಮೇಜರ್ ಎಲ್ಲ ಬರೋದು ಚೈನಾಯಿಂದಾನೆ. But this is a good product.
ಹ್ಞೂ.
ಹ್ಮ್
ಇದು ಅಲ್ಲದೆ ಇನ್ನೊಂದು ತಗೊಳ್ಳೋಣ ಅಂತ ಇದ್ದೀನಿ. ಅದು ಸ್ಕ್ವೇರ್ ಬಾಕ್ಸ್ ಇದೆ, ಸ್ಕ್ವೇರ್ ಬಾಕ್ಸ್
ಅದು ಫ್ಲಶ್ ಬಾಕ್ಸ್ ಸ್ಟೋರೇಜ್ ಇರುತ್ತೆ ಅದರಲ್ಲಿ.
ಸ್ಟೋರೇಜ್ ಇರಲ್ಲ. ಆ, ಅದ್ರ ಮೇಲೆ ನೀನು ನೀನು ಹಿಂಗ್ ಮುಚ್ಬಿಟ್ಟು ಇದ್ರ ಮೇಲೆ ಕುತ್ಕೋಬಹುದು.
ಹೌದು. ಹಾಂ ಹಾಂ
ಅದು ಸ್ವಲ್ಪ ದಪ್ಪ ಇರುತ್ತೆ. ಅದು ನಾನು ಕಾರ್ ಕ್ಯಾಂಪಿಂಗ್ ಯೂಸ್ ಮಾಡೋಣ ಅಂತ ಇನ್ನೊಂದಿದೆ. ಅದು square box
ಆಮೇಲೆ ಇದು ಎಷ್ಟು ವೆಯ್ಟ್ ಹಿಡಿಯುತ್ತೆ? ಎಷ್ಟು ವೆಯ್ಟ್ ತನಕ ಕೊಡ್ತೀವಿ?
up to two hundred L B S.
Super Guru.
Super love.
ನಿಮ್ಗೆ ಎಷ್ಟು ವೇಟ್ ಇದೆ ಅದಕ್ಕೆ ಡಬಲ್ ಆರಾಮಾಗಿ ಹಿಡಿಯುತ್ತೆ.
ಹಾಂ,
ಸರಿ ಆಯ್ತು, ಜಾಸ್ತಿ ಮಾತಾಡ, ಹೋಗಂಗಾರೆ ಎತ್ಕೊಂಡು.
ಎಲ್ಲ ಬರ್ಸೋದು ಬರ್ಸ್ಬಿಟ್ಟು
ಅದು ಅದು
ಅಲ್ಲ ಕಣೋ, ಎತ್ಕೊಂಡು ಹೋಗೋ, ಮಾಡಕ್ ಹೋಗೋ ಅದ.
ಇದು ವಾಷಿಂಗ್ ಇದು ಆಕ್ಚುಲಿ ನಾನು
ಬಿಡ್ಜೆಟ್ ಬಿಡ್ಜೆಟ್ ಅಂತ.
ಓ, ಇದು ತೊಳೆಯೋದಾ?
ಹಿಂಗೆ ಪ್ರೆಸ್ ಮಾಡಿ, ಈ ಕಡೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ.
ಅಯ್ಯೋ, ಏನ್ ಇದು ಪ್ರೆಸ್ ಮಾಡ್ಲಾ?
ಹಾ, ತೊಳ್ಕೊಬೇಕಷ್ಟೇ ಹಂಗೆ. ಆ ಥರ ನೀರಿಲ್ಲ, ನೀರ್ ಇಲ್ಲಿಂದ ನೀರು ಸ್ಪ್ಲಾಶ್ ಆಗುತ್ತಲ್ವಾ?
ಓ, ಇಲ್ಲಿ ನೋಡಿ, ಡಾಟ್ ಡಾಟ್ಸ್ ಇದೆ ಫುಲ್ಲು. ಸುಮ್ಮನೆ ಹಿಂಗೆ ಹಾಕಿದ್ರೆ ಫ್ಲಾಶ್ ಆಗ್ತಾ ಇರ್ತದೆ.
ಹಾ, ಇವಾಗ ನೀವು ಎಲ್ಲಿ ಮನೇಲಿ ಜೆಟ್ಟಲ್ಲಿ ವಾಶ್ ಮಾಡ್ಕೊಂತೀರಲ್ಲ, ವಾಷಿಂಗ್ ಜೆಟ್, ಆ ಥರನೇ ಬರುತ್ತೆ ಪ್ರೆಸ್ ಮಾಡ್ಕೊಂಡ್ರೆ.
ಗೊತ್ತು ಗೊತ್ತು. ಏನ್ ಬೈ ಈ ಥರ ಟೆಕ್ನಾಲಜಿ ಪಾ, ಎಂಥ ಕಾಲ ನೋಡು ಗುರು.
ಆ ಥರ ನಾನು ತಗೊಂಬಂದಿದ್ದೀನಿ ಇದನ್ನ.
ಏನ್ ಬೇಕಾದ್ರೆ ನೀವು ಪ್ರಪಂಚ ಬಿಟ್ಟು ಬಂದ್ರೆ ಎಲ್ಲ ರೋಡಲ್ಲೇ ಈಚೆನೆ ಆಗೋಗುತ್ತೆ. ಸೂಪರ್. ಅದರಲ್ಲೂ ನಮ್ಮ ಗ- ಗೋಪಾಲ ಇದಾರಲ್ಲ, ರಿಸರ್ಚ್ ಮಾಡ್ತಾನೆ ಇರ್ತಾನೆ.
ಓಕೆ, ಹ್ಯಾಪಿ ಜರ್ನಿ, ಒಳ್ಳೇದಾಗ್ಲಿ.
Thank you ಮಗ, ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟೆ.
Thank you, thank you.
ಪಾಪ ತುಂಬಾ ಜನಕ್ಕೆ ಇದೇ ಸಮಸ್ಯೆ ಇದ್ದಿದ್ದು, ಅದನ್ನ ನೀನು ಸಾಲ್ವ್ ಮಾಡಿದ್ಯಾ. ಅದರಿಂದ ನಿನಗೆ ಈ- ಈ ಸಲಿಯ ಟಾಯ್ಲೆಟ್ ವಿನ್ನರ್ ಅಂತಾನೆ ಕೊಡ್ತೀವಿ, ಟಾಯ್ಲೆಟ್ ಅವಾರ್ಡು. ಓ ನೋಡಪ್ಪ ಪ್ರಣವ್, ಹೇಗಿದೆ ನಿದ್ರೆ ಮಂತ?
Bro, good morning. ಸೂಪರ್ ನಿದ್ದೆ ಮಾತ್ರ, ಬಟ್ ಆದ್ರೂ ಚಳಿ ಹೊಡಿತಾ.
ಸೂಪರ್, ಗುಡ್. ಯಾಕೆ ನೀನು ತೊಗೊಂಬಂದಿಲ್ವ ಚಳಿಗೆ?
ಮಿಂಕ್ ಬ್ಲಾಂಕೆಟ್ ತಂದವನೆ, ಮಿಂಕ್ ಬ್ಲಾಂಕೆಟ್.
ಹಾ, ಹೌದಾ?
ಬಟ್ ಅದು ಚಳಿ ಅಬ್ಸರ್ವ್ ಆಗುತ್ತೆ.
ಓಕೆ, ಈಗ ಜೀರಿಗೆ ನೀರಾಗಿದೆ. ಈಗ ನನ್ನ ಒಂದು ಬೆಳಗ್ಗೆ ಇದನ್ನ ತೋಡಿ ಕುಡಿಯೋಣ. ಸೊ ಮಾಮೂಲಿ ಈಗ ನಾವು ಜೀರಾ ವಾಟರ್ ಎಲ್ಲ ಕುಡ್ದು ಈಗ ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇಲ್ಲ. ಬ್ರೇಕ್ಫಾಸ್ಟು ಇಲ್ಲೇ ಅಭಿಯವ್ರ ಮನೆ ಹತ್ರನೇ ಮಾಡ್ಕೊಳ್ಳೋಣ ಅಂತ. ಒಳ್ಳೆ ವಾಶ್ರೂಮಲ್ಲಿ ಆಲ್ರೆಡಿ ವಾಶ್ರೂಮಲ್ಲಿ ಆಯಿತು ನಮ್ದು. ಸ್ವಲ್ಪ ಸುಮ್ಮನೆ ಏನಾದ್ರು ನೀರು ಗೀರೆಲ್ಲ ತುಂಬ್ಕೋಬೇಕು. ಇವತ್ತಿನ ಒಂದು ಕ್ಯಾಂಪಿಂಗಿಗೆ ಬೇಕಾಗಿರೋ ಐಟಮ್ಸ್ಗಳು ನೀರೆಲ್ಲ ತುಂಬ್ಕೋಬೇಕು. ನಿನ್ನೆಗೆ ಎಲ್ಲ ಖಾಲಿಯಾಗಿದೆ. ಸ್ವಲ್ಪ ಸ್ಟೋರೇಜ್ಗಳು ಮಾಡ್ಕೊಳ್ಳೋದು ಮತ್ತು ತಿರ್ಗಾ ರೀಫಿಲ್ ಮಾಡ್ಕೊಳ್ಳೋವಂಥ ಕೆಲಸಗಳಿರುತ್ತೆ. ನೋಡಿ, ಈ ಥರ ಒಂದು ಗಾಡಿ ಇದ್ಬಿಟ್ರೆ ಗುರು ಹೆಂಗೆ ಗೊತ್ತಾಯ್ತು, ಏನು ಬೇಕಾದ್ರೂ ಬಿಸಾಕೊಂಡು ಹೋಗ್ತಾ ಇರ್ಬೋದು. ನೋಡಿ, ಹಣ್ಣು ಗಿಣ್ಣು ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಬೆಸ್ಟು. ಮತ್ತು ಈ ಈ ಸ್ಪೇಸ್ನ ನಾವು ಜಾಸ್ತಿ ಏನೇನೋ ಹಾಕ್ಸಿ ಆಕ್ಸರೀಸ್ ಹಾಕ್ಸಿ ಹಾಳು ಮಾಡ್ಕೋಬಾರ್ದು. ಸೊ ತುಂಬ ಯೂಸ್ ಆಗುತ್ತೆ. ಒಂದು ಗಾಡಿ ಆಗುತ್ತೆ, ಆರಾಮಾಗಿ ಹಾಕ್ಕೋಬೋದು. ಒಂದು ಬ- ಇದು ಒಂದು ರೋಲ್ ಬಾರ್ ಒಂದು ಹಾಕಬೇಕು, ವೆಯ್ಟ್ ಮಾಡ್ತಾ ಇದ್ದೀನಿ. ಅಮೌಂಟ್ ಇಲ್ಲ ಅಷ್ಟೇ, ಅದಕ್ಕೋಸ್ಕರ. ಇನ್ನು ಮಿಕ್ಕಿದೆಲ್ಲ ರೆಡಿಯಾಗಿದೆ. ಸೊ ಆಲ್ರೆಡಿ ವಿಡಿಯೋ ಎಲ್ಲ ನೋಡ್ಬಿಟ್ಟಿರ್ತೀರಾ ಫಸ್ಟ್ ಲಾಗಲ್ಲ ಜಟಾಯು ಅಂತ. ನನ್ನ ಗಾಡಿ ಹೆಸರು ಜಟಾಯು ಅಂತ. ಸೊ ಅದಕ್ಕೆ ಏನು ಇದೊಂದು ಕಾನ್ಸೆಪ್ಟ್ ಜಟಾಯು ಅನ್ನೋದಂದರೆ,
ಕಲರ್ ಸಾಕ ಬರೀ ಆನ್ಲೈನ್ ಆರ್ಡ್ರಿಂಗು.
ಹೆಂಗೆ ಜಟಾಯು ಪಕ್ಷಿ ಸೀತೆನ ಹೆಂಗೆ ಅಪಹರಣ ಮಾಡ್ಬೇಕಾದ್ರೆ ರಾವಣ ರೆಸ್ಕ್ಯೂ ಮಾಡಕ್ ಹೋಗಿದ್ರು, ಹಂಗೆ ನಂದು ರೆಸ್ಕ್ಯೂ ಥರ ಅಲ್ಲ. ಸೊ ಇಲ್ಲಿ ನಾವೇನಾದ್ರು ಆಫ್ ರೋಡ್ ಮಾಡಿದ್ರು ಇಲ್ಲ ಬೈಕಲ್ಲಿ ಯಾರಾದ್ರೂ ಟೂ ವೀಲರ್ ಕೆಟ್ಟೋಯ್ತು ಅಂದರು ನನ್ನ ಗಾಡಿನೂ ರೆಸ್ಕ್ಯೂ ಮಾಡೋ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ. ಇನ್ನು ಫ್ಯೂಚರಲ್ಲಿ ಯಾರಾದರೂ ನಾವು ಹೋಗೋ ರೈಡ್ಗಳಲ್ಲಿ ಏನಾದರೂ ಗಾಡಿ ಕೆಟ್ಟೋದ್ರೆ ಒಂದು ಒಳ್ಳೆ ವ್ಯೂ ಸ್ಪಾಟ್ ಅದು ಸೂಪರಾಗಿತ್ತು. ಎಮರ್ಜೆನ್ಸಿಗೆ ಬಂದು ರಾತ್ರಿ ಹುಡುಕಿದ್ದು, ಎಲ್ಲಿ ಏನು ಅಂತ ಗೊತ್ತಿಲ್ಲ. ಹೋಗ್ತಾ ಇದ್ದೋ ಒಂದು ಸ್ವಲ್ಪ ಫ್ಲ್ಯಾಟ್ ಲ್ಯಾಂಡ್ ಹುಡುಕ್ತಾ ಇದ್ದೋ, ಒಂಚೂರು ಇನ್ಸೈಡ್ ಹೋಗೋಣ ಅಂತ. ಒಳ್ಳೆ ಜಾಗ. ಏನು ಬೇಕು ಏನು ಗೊತ್ತಾ, ಇಬ್ಬನಿ ಬಿದ್ದಿ ಸ್ವಲ್ಪ ವೆಟ್ಟಾಗಿರ್ತದೆ ಸ್ವಲ್ಪ, ಅದಕ್ಕೇ ಇದನ್ನೆಲ್ಲ ಸ್ವಲ್ಪ ಡ್ರೈ ಮಾಡಿಸ್ತಾ ಇದ್ದೀವಿ. ಡ್ರೈ ಆದಮೇಲೆ ಪ್ಯಾಕ್ ನಂದು ನೆಕ್ಸ್ಟ್ ಲೊಕೇಶನ್ ಕ್ಯಾಂಪಿಂಗ್ ಹುಡುಕ್ತೀವಿ ಇವತ್ತು. ಮತ್ತೇನು ಅಬೇ ಕ್ಯಾಂಪಿಂಗ್ ಲೊಕೇಶನ್ ಎಲ್ಲಿ ಹುಡ್ಕೋಣ? ನೀರಾ ಮೌಂಟೇನಾ?
ಸಕಲೇಶ್ಪುರ ಕೊಡಗು ಬಾರ್ಡರ್ ಹೋಗೋಣ, ಚೆನ್ನಾಗಿದೆ.
ಫುಲ್ ಟಾಪ್ ಮೌಂಟೇನ್ ಹೋಗ್ಬಿಡೋಣ.
ಫುಲ್ ಫಾರೆಸ್ಟು ಆ ಥರ, ಅಂದರೆ ಪ್ರೈವೇಟ್ ಪ್ರಾಪರ್ಟಿನೇ, ಫಾರೆಸ್ಟ್ ಪಕ್ಕದಲ್ಲಿ ಆ ಥರ.
Forest top mountain.
Top mountain, full hill top view.
Okay Pranav, ಹೆಂಗಿದೆ camping?
Super. First time, sorry second time ಇದು ಕ್ಯಾಂಪಿಂಗ್ ಮಾಡ್ತಿರೋದು.
ಬಟ್ ಅದು ಮೈಸೂರು ಹತ್ರ ಮಾಡಿದ್ದೆ ನೀನು.
ಹೌದು, ನಿಮ್ಮ ಜೊತೆ ಕೆ ಆರ್ ಹತ್ರ ಬ್ಯಾಕ್ ವಾಟರ್ಸ್ ಅಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೂಪರ್ ಆಗಿತ್ತು ಮಾತ್ರ. ನಿನ್ನೆ ಫುಡ್ಡು ಮತ್ತೆ ನೇಚರ್ ಆಗಲಿ, ಅದಾದ್ಮೇಲೆ ಎಲ್ಲ ಸೂಪರ್ ಆಗಿತ್ತು, ಎಲ್ಲ ಜಾಲಿ.
ಹಾ, ಏನಿಲ್ಲ, ನಾಲ್ಕು ಕಡೆ ಕೈ ಹಿಡ್ಕೊಂಡ್ಬಿಟ್ಟು ಓಡೋಗಿ ಎಗ್ರು ಅಲ್ಲಿಂದ ಪ್ಯಾರಾಚೂಟ್ ತರ ಲ್ಯಾಂಡ್ ಐತಿಯ.
ಓಕೆ ಓಕೆ. ರೋಹಿತ್ ಹೆಂಗಿತ್ತು?
ಏ ಕ್ರೇಜಿ ಬ್ರೋ, ಒಂಥರ ಸಖತ್ತಾಗಿದೆ.
ಗೋಪಾಲ್ ವರ್ಮ ಯಾಕೋ? ಸೊ ಫೈನಲ್ ಇವಾಗ ಇಲ್ಲಿಂದ ಹೊಡ್ತಾ ಇದೀವಿ. ಈ ಜಾಗನ ನೋಡಿ, ಈ ಜಾಗನ ಹೆಂಗ್ ಬಂದಿದೀವಿ ಹಂಗೆ ನೀಟಾಗಿ ಇಟ್ಟಿದ್ದೀವಿ. ಸೊ thank you. ಇದು ನನಗೆ ಗೊತ್ತಿರಲಿಲ್ಲ ಸಾದೇವ್ರ ಪ್ರಾಪರ್ಟಿ ಅಂತ, ಬಟ್ ಇನ್ನು ಸಾದೇವ್ರ ಡೌನ್ ಅನ್ಕೊಂಡೆ.
ಓ, ಸಾದೇವರ್ದ ಪ್ರಾಪರ್ಟಿ ಇದು. ಇನ್ನು ಡೌನ್ ಇದೆ ಫುಲ್.
ಹಾ, ಆಮೇಲೆ ಹೋದೆ.
ಇದು ರೌಂಡ್ ಏನಿದೆಯಲ್ಲ ಎಲ್ಲ ಬರುತ್ತೆ.
ಇವಾಗ ಬ್ಯಾಕ್ ಟು ಒಂದು ಅಭಿ ಮನೆಗೆ ಹೋಗ್ಬಿಟ್ಟೆ.
ನಮ್ಮನೆ ಒಂದು ಎಂಟು ಕಿಲೋಮೀಟರ್, ಹಾ ಒಂಬತ್ತು ಕಿಲೋಮೀಟರ್.
ಫೈನಲಿ ಅಭಿ ಮನೆಗೆ ಬಂದಿದ್ದೀವಿ. ಅಭಿ ಮನೆ ಇಲ್ಲಿ ಅಭಿ ಅವ್ರದ್ದು ಒಂದು ತೋಟ ಪ್ಲಸ್ ಮನೆ
ಇಲ್ಲೇ
ನೋಡಿ. ಎಂತ ಸ್ವರ್ಗದಲ್ಲಿದ್ಯಾ ಅಭಿ ನೀನು? ಯಾಕೆ ಬ ನರ್ಕಕ್ಕೆ ಬಂದಿದ್ಯಾ ನೀನು? ಹಾ, ಫಸ್ಟ್ ಹೇಳು,
ಅದೇ ಏನಕ್ಕೆ ಬಂದಿದೆ ನರಕಕ್ಕೆ?
ಸ್ವರ್ಗ ಕಂಫರ್ಟಬಲ್ ಮಾಡ್ಕೊಳಕ್ಕೆ ನರಕನೇ ಬೇಕಲ್ಲ.
ಇಂಥ ಜಾಗ ಇಟ್ಕೊಂಡು ನೀನು ಆ ನರಕದಲ್ಲಿ ಇದೆಯಾ ನೋಡು.
ಏನ್ ಬೇಕು ಬೈ?
ದುಡ್ಡಿಗೆ ದುಡ್ಡು ದುಡ್ಡು ವಿಟಮಿನ್ ಎಂ ಇಲ್ಲಿ ಎಲ್ಲ ಇದೆ, ವಿಟಮಿನ್ ಎಂ ಇಲ್ಲ.
ಏನ್ ವಿಟಮಿನ್ ಎಮ್ ಯಾಕೆ ಬೈ?
ಯಾರು ನೀನು?
ಏನಕ್ಕೆ ಎಮ್ ಬೇಕು?
ಏನಕ್ ಬೇಕು ಎಮ್ಮು?
ಬೇಕಾ ಸ್ವರ್ಗದಲ್ಲಿ ಸುಖವಾಗಿರಕ್ಕೆ ವಿಟಮಿನ್ ಎಂ ಬೇಕಲ್ಲ.
ನೆಮ್ಮದಿ ಬೇಕು. ಎಮ್ಮಲ್ಲ ಎಮ್ಮಲ್ಲ, ನೆಮ್ಮದಿ ಬೇಕು.
ಆಯ್ತು ಹೋಗ್ಲಿ, ಬರ್ತಾರಣ. ಈ ಮನೇಲಿ ನಾವು ಎಷ್ಟೊಂದ್ಸಲಿ ಬಂದೋಗಿದ್ದೀನಿ ನಾನು, ಫ್ಯಾಮಿಲಿ ಮತ್ತೆ ನಾನು ಫ್ರೆಂಡ್ಸು. ಅಭಿ ಜೊತೆ ನಾನು ಇದೊಂದು ಆರನೇ ಸಲಿನೂ ನಾನು ಬರ್ತಾ ಇದ್ದೀನಿ ಇದೇ ಮನೆಗೆ. ಅಭಿ ಪಾಪ ಬಂದು ಬಂದು ಬೆಂಗಳೂರಿಂದ ಬಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿ ಕಟ್ಟಿರೋ ಮನೆ ಇದು. ಒಂದೊಂದು ಚೂರೇ ಇನ್ವೆಸ್ಟ್ ಮಾಡಿ, ಬಟ್ ಬೇಕಲ್ಲ ಸ್ವಲ್ಪ ಸಿಟಿ ಲೈಫ್ ಥರನೂ ಕಟ್ಕೋಬೇಕು. ಹಳೆ ಮನೆನ ಇವರು ಆಲ್ಟ್ರೇಷನ್ ಮಾಡ್ಕೊಂಡು ಗೋಡೆ ಗಿಡ ಎಲ್ಲ ಕಟ್ಟಿ ನೋಡಿ.
ನಾವೆಲ್ಲ ಈ ಥರ ಜಾಗಗಳು ಹುಡುಕ್ತೀವಿ ಬದುಕ ಬದುಕೋದಕ್ಕೆ. ಇವ್ರು ಅಭಿ ಇಲ್ಲಿ ಬೆಂಗಳೂರಿಂದ ಬಂದು ಇಲ್ಲಿಂದ ಬಂದು ಬೆಂಗಳೂರಿಗೆ.
ಎಂತ ಎಂತ ಬದುಕ್ಬಿಟ್ಟು ಅಲ್ಲಿ ಬಂದವ್ರಿ, ನರ್ಕಕ್ ಬಂದ.
ಹ್ಞೂ ಹಾಂ ನರ್ಕ ನರ್ಕ ನೋಡಿ, ಫುಲ್ ಒಳಗಡೆ ತಂದ್ಬಿಟ್ಟಿದ್ದೀನಿ ನೀಟಾಗಿ. ಫುಲ್ ಸೇಫ್ಟಿಗೆ ಇರಬೇಕು. ಜಟಾಯು ಜಟಾಯು ಬಿಸಿಲಲ್ಲಿ ಇರಬಾರ್ದು. ಇಲ್ಲಿ ಬರುತ್ತೆ.
ಇಲ್ಲ ಇದೆ, ಅಡ್ಡ ಐತೆ, ಬೈಕ್ ಅಡ್ಡ ಐತೆ.
ಹಾಂ ಬೇಡ ಬೇಡ. ಏ ಜಟಾಯು ಬಿಸ್
ಅಲ್ಲಿ ಹಾಕ್ಬಿಡಿ ಬ್ರೋ, ಆ ಗೇಟ್ ಇದೆಯಲ್ಲ.
ಮಗ, ಜಟಾಯು ಬಿಸಿಲಲ್ಲಿ ಇರಬಾರ್ದು ಪಾಪ, ಬರ್ಡು ಗೊತ್ತಲ್ಲ. ಏನೋ ಬಗ್ ಎಲ್ಲ ಬ್ಯಾಕೆ ತೋರಿಸ್ತಿಲ್ಲ ಯಾವಾಗಲೂ ನೀವು. ಏನೋ ಆಗಿದೆ ಅವ್ನಿಗೆ, ಬಿದ್ದೋಗೋನಲ್ಲ, ಸೊಂಟ ಇಟ್ಟು ಹುಡುಕೈತಿ ಹೇಳಿಲ್ವಾ ಬಿದ್ದವನೆ ನನ್ನ ಮಗ, ಹೇಳಿಲ್ಲ ಇದು. ನಾನು ಮೊನ್ನೆ ನೋಡಿ ರೀಸೆಂಟಾಗಿ ಸ್ಟಿಕರಿಂಗ್ ಎಲ್ಲ ಮಾಡಿಸ್ದೆ. ವೈಲ್ಡ್ ಕರ್ನಾಟಕ ಡೀಸೆಲ್ ಟರ್ನ್ ಇವರು ಪವರ್ಟ್ರಾನಿಕ್ಸ್ ಅವ್ರು ಕೊಟ್ಟಿರೋದು. You can go fast but I can. ಇದು ನನ್ನ ಒಂದು ಚಿಕ್ಕ ವಯಸ್ಸಿನ ಆಸೆ. ಅಂದರೆ ನಾನು ಒಂದು ಎಸ್ ಎಲ್ ಸಿಗೆ ಬಂದಾಗ ಯಾವುದೋ ಒಂದು ಜೀಪಲ್ಲಿ ಹಾಕೊಂಡು ಹೋಗ್ತಾಯಿದ್ರು, ಜೀಪ್ ಅದು ಆ ಟೈಮಲ್ಲಿ. ನನಗೆ ಆಸೆ ಅವಾಗಿಂದ ತೊಗೋಬೇಕು. ಬಟ್ ಅವಾಗ ನಮ್ಗೆ ಗೊತ್ತಲ್ಲ, ಅವಾಗ ಸೈಕಲ್ ತೊಗೊಳಕ್ಕೆ ದುಡ್ಡಿರಲಿಲ್ಲ ಹತ್ರ. ಬಟ್ ಆದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೆ, ಮನ್ ಮನ್ ಮೈಂಡಲ್ಲಿ ಇತ್ತು. ನಾನೇ ತೊಗೊಂಡ್ರೆ ನಾನು ಪಕ್ಕ first four into four into four ಮಾತ್ರ ಹೇಳ್ತಾರದು. ಫೋರ್ ಇಂಟು ಫೋರ್ ತೊಗೊಂಡ್ರೆ ನಾನು ಇದೇ ಕಾನ್ಸೆಪ್ಟು, ಈ ಸ್ಟಿಕ್ಕರ್ ಹಾಕ್ಸೋಕ್ಕೋಸ್ಕರ ಆದರೂ ನಾನು ಗಾಡಿ ತೊಗೋಬೇಕು ಅಂತ. ಸೊ ಫೈನಲಿ ತೊಗೊಂಡಿದ್ದೀನಿ. ಬಟ್ ಏನಕ್ಕೆ ಅಂದರೆ ಅವರೆಲ್ಲ ಬೇರೆ ಬೇಗ ಹೋಗ್ಬೋದು, ಬಟ್ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನೋಡಿದ್ರಲ್ಲ ಕ್ಯಾಂಪಿಂಗು, ನಮ್ಮ ಕಂದ ಗಂಧದ ಗುಡಿ ಲೋಗೋ, ನ್ಯಾಟ್ಯೂ ವೈಲ್ಡು. ಸೊ ಹಿಂಗೆ ಸ್ವಲ್ಪ ಸಿಂಪಲಾಗಿ ಮಾಡಿಸಿದ್ದೀನಿ. ಅವರೇ ಪವರ್ಟ್ರಾನಿಕ್ಸ್ ಅವ್ರು ಕೊಟ್ಟಿರೋ ಅಂತ ಒಂದು ಸ್ಟಿಕ್ಕರು. ಅಬೇ ನಿಮ್ಮ ಸ್ವರ್ಗದ ಬಾಗಿಲು ತೆಗಿತ್ಯಾ?
ತಟ್ಟೋಣ ತಟ್ಟೋಣ.
ನಾನ್ ಸ್ವರ್ಗ ನೋಡ್ಬೇಕು.
ಹಾಂ, ಏನು ಯಾವ ಅದೇ ಹಾಡು ಹೇಳ್ತೀಯ ನೀನು?
ಅದೇ ಒಂಥರ
ಯಾಕೋ ಇಲ್ಲಿ ಬಂದ್ರೇನೆ ತಟ್ಟೋದು ಅನ್ಸತ್ತೆ ಅವನು.
ಹ್ಞೂ ತಟ್ಟಕ್ಕೆ ಬರ್ತಾರೆ ಅನ್ಸುತ್ತೆ. ಅಲ್ಲ ಬಿದ್ದಿರೋದು ಅಲ್ಲಿ ಬಾತ್ರೂಮಲ್ಲಿ ಬಿದ್ನಲ್ಲ, ಬಾತ್ರೂಮ್ ಇಟ್ಕೊಂಡು ಅವ್ರು ಹೇಳ್ತಾ ಇಲ್ಲ ಅವ್ರು.
ಎಲ್ಲಿ
ನೋಡಿ ಅಭಿ ಎಲ್ಲ ರೀ ಬಂದು ಪೇಂಟು ಎಲ್ಲ ಮಾಡಿಸ್ಕೊಂಡು ಫ್ಲೋರಿಂಗ್ ಎಲ್ಲ ಮಾಡಿ ಇವರೇ ಎಲ್ಲ ಫುಲ್ಲು.
ಗನ್ನು
ಹ್ಞೂ ಚೇರ್ಸು ಏನು ಬೈ?
ಕಾಣಿಸ್ತದೆ ಕಣೋ ಮನೇಲಿ.
ನಾವು ಬಂದಾಗ ಪೇಂಟ್ ಆಗಿಲ್ಲ ಅಂತ ನಾವು ಬಂದಾಗ
ಅವಾಗ ಪೇಂಟ್ ಆಗಿರಲಿಲ್ಲ, ಸಿಮೆಂಟ್ ಇತ್ತು ನಾವು ಬಂದಾಗ. ನೋಡಿ ಡಬಲ್ ಬೆಡ್ರೂಮು.
ಚಿಕ್ಕದಾಗಿದ್ರೆ ಚೊಕ್ಕವಾಗಿರ್ಬೇಕು ಅಂತ ಸಕಲ ಕಟ್ಟಿದ್ದಾರೆ ಮನೆ.
ಏ ಇನ್ನೆಂಗೆ ಬೇಕು ಗುರು, ಇದಕ್ಕಿಂತ ಬೇಕು ನೋಡಿ. ಗನ್ನಿ ಕೊಟ್ಟವ್ರೆ, ಇಂಡಿಯನ್ ವೆಸ್ಟರ್ನ್ ಟಾಯ್ಲೆಟು ಸಾಕು, ಇದೇ ಬೇ ಬಾರ ನಿಂಗೆ ಇದೇ ತಾನೇ ಬೇಕಾಗಿರೋದು, ನಿನ್ನ ನಿನ್ನ ಫೇವ್ರೇಟ್.
ಈಗ ಉಂಟೆ ಮಾಡುವೆ
ಓಡು ಓಡು,
ಕುತ್ಕೊಳ್ಳೋದು ಆಗಲ್ಲ.
ಏನೋ ತಂದ ಮಾಡ್ತೀನಿ ಅಂತ ದಬಾಕೊಂಬಿಟ್ಟ. ನೋಡಿ ಕುಕ್ಕಿಂಗು ಕಿಚನ್ನು ಸಾಕು ಗುರು.
ಅಲ್ಲ, ಅದು ನನ್ನ ಪ್ರಾಬ್ಲಮ್ ಅಲ್ಲ, ಅದು ಲ್ಯಾಂಡ್ ಪ್ರಾಬ್ಲಮ್.
ಯಾರಿಗ ಬೈ?
ನೋಡಿ ಪಾತ್ರೆ ಎಲ್ಲ ತೊಳೆದಾಯ್ತು. ಬೆಳಿಗ್ಗೆ ಬಾತ್ರೂಮ್ ಅಲ್ಲಿ ಏನೋ ರಿಸರ್ಚ್ ಮಾಡಿ ಬಾತ್ರೂಮ್ ತೊಗೊಂಬಂದಿದ್ದ, ಬಿದೋಗ್ಬಿಟ್ಟವನೆ. ಇವಾಗ ಎಲ್ಲೋಯ್ತು ಮಗ ನೋಡ ಇಲ್ಲಿ
ಹ್ಮ್ ಏನೋ ಮಾಡ್ಕೊಡ್ರು, ನಂಗೆ ಗೊತ್ತು ನಿಂಗೆ ವಿಡಿಯೋ ಹಚ್ತಾ ಇದೆ, ಎತ್ಕೊ.
ಬೈ ನಿಲ್ಕೊಂಡಿದ್ರು.
ಸೊಂಟ ಉಳುಕ್ಬಿಟ್ಟಿದ್ಯಂತೆ, ಬಿದೋಗ್ಬಿಟ್ಟು.
ಯಾರಿಗೆ?
ಅಲ್ಲ, ಏನೋ ಮಾಡಕ್ ಹೋಗಿ ಸೊಂಟ ಪರವಾಗಿಲ್ಲ, ಬಾತ್ರೂಮ್ ಮಾಡಕ್ಕೂ ಸೊಂಟ ಇಲ್ಲಪ್ಪ.
ಸೊಂಟ ಉಳ್ಕೊಬಿಟ್ಟೈತೆ. ಕೊನೆಗೂ ಒಳ್ಳೆ ಪುಳಿಯೋಗರೆ ಇವ್ರ ಮನೆಯಿಂದ ತಂದಿದ್ದೆಲ್ಲ ಪುಳಿಯೋಗರೆ ಗೊಜ್ಜು. Thank you aunty, ಒಳ್ಳೆ ಪುಳಿಯೋಗರೆ ಕೊಟ್ಟಿದ್ದಾರೆ. ಸ್ಮೆಲ್ ಅಂತಲೇ ಸ್ಮೆಲ್ಲಲ್ಲೇ ಗೊತ್ತಾಗ್ತಿದೆ ಒಳ್ಳೆ ಟೇಸ್ಟು.
ಯಾವಾಗ ಎಲ್ಲೋಗ್ತೀರ ಶಾಪಿಂಗ್?
ನೋಡಿ ಕಲರು ಸೇಮು ಅಯ್ಯಂಗಾರ್ ಪುಳಿಯೋಗರೆ. ನಿಮ್ಮ ತಾಯಿ ಮಾಡಿದ್ದಾ?
ಅಯ್ಯಂಗಾರೆ.
ಅಯ್ಯೋ, ಈ ಥರ ಎಲ್ಲ ಮಕ್ಕಳು ಮಾಡ್ತೀರಲ್ಲ.
ಹೋಗ್ತೀನಿ, ಇರ್ತೀನಿ. ಹೇಳ್ದೆ.
ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಈಗ ಬ್ಯಾಕ್ ಟು ಇವತ್ತೊಂದು ಲೊಕೇಶನ್ಗೆ ಹೋಗ್ತಿದ್ವಿ. ಅವಿ ಎಲ್ಲ ಕ್ಲೋಸ್ ಮಾಡ್ತಾನೆ ಮನೆದು. ನೋಡಿ ನ್ಯಾಚುರಲ್ ಡೋರ್ ಹೆಂಗಿದೆ, ಫುಲ್ ಹಂಗೆ ವುಡ್ಡು.